ಈಗ ಜಗಳ ಹೊಡೆದಾಟ ಆಯಿತು ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಯಜ್ ಚಿಕ್ಕಲಿಂಗೇಗೌಡರು ಯಜಮಾನ್ರು. ಈಗ ನೀವು ಆ ಸ್ಥಳದಲ್ಲಿದ್ದೀರಾ ಅಂತ?
ಒಂದಷ್ಟು ದೂರದಲ್ಲಿ ಇದ್ದೋ ಸರ್.
ಹ್ಞೂ.
ನಮ್ಮ ಹೊಲದಲ್ಲೇ ನೀರು ಕಟ್ತಾ ಇದೆ ಸರ್.
ನೀರು ಕಟ್ತಾ ಇದ್ರಿ. ಏನು ಉದ್ದೇಶಕ್ಕೆ ಜಗಳ ಆಗಿದ್ದು? ನೀವು ನೋಡಿದ್ರ ಅದನ್ನು ಅಂತ?
ಒಂದು ಅಲ್ಲೇ ಗಲಾಟೆ ಕೂಗಾಡ್ತಾ ಇದ್ರು ಸಹ, ಅವ್ನು ಮಚ್ಚಿಡ್ಕೊಂಡು ಓಡ್ತಿದ್ದ.
ಹ್ಞೂ.
ಅವಾಗ ನಾನು ಓಡ್ ಬಂದೆ ಸರ್ ಅಲ್ಲಿಗೆ.
ಹ್ಞೂ. ಏನಕ್ಕೆ ಅಂತ ಕೇಳಿದ್ರಾ ಏನು?
ಏನಿಲ್ಲ ಸರ್, ಏಕಾಏಕಿ ಅವ್ನು ತೆಗೆದ್ಬಿಡ್ಬೇಕು, ನಿನ್ನಿಂದನೇ ಇದೆಲ್ಲ ಆಯ್ತಾ ಇರೋದು, ನಾವು ನೀನಿಲ್ಲ ಅಂದರೆ ಎಲ್ಲಾದರೂ ಸರೈತದೆ, ಜಮೀನೆಲ್ಲ ನಮ್ಮ ನಮ್ಮ ಹೆಸ್ರಿಗೆ ಮಾಡ್ಕೋಬೋದು, ನೀನು ತೆಗೆದು ಬಿಡಬೇಕು ಅಂತ ಹೇಳಿ ಕಾ ಅಂತ ಬೈಕೊಂಡು ಬೈಕೊಂಡು ಓಡ್ಬಿಟ್ಟೆ.
ಹ್ಞೂ. ಹ್ಞೂ. ಏನು ಜಮೀನು ಏಕೆ ನಿಮ್ಗೆ ಜಮೀನು ಇಲ್ವಾ?
ಜಮೀನು ಐತೆ ಸರ್, ಅಜ್ಜಿ ನಮಗೆ ಒಂದು ವಿಲ್ ಮಾಡೈತೆ.
ಹ್ಞೂ. ಹ್ಞೂ.
ಅಜ್ಜಿ ಇಪ್ಪತ್ತು ವರ್ಷ ಸಾಕಿದ್ದು ನಾವೇನೆ.
ಹ್ಞೂ.
ಅಜ್ಜಿ ನಮಗೆ ವಿಲ್ ಮಾಡೈತೆ, ನಂದೊಂದು ಭಾಗ ನನ್ನ ಮೊಮ್ಮಗನ ಹೆಸ್ರಿಗೆ, ನನ್ನ ಕಷ್ಟ ಸುಖ ನೋಡಿರೋದು, ಕಾಯಿಲೆ ಕಸ ತೋರಿಸಿರೋದು ನನ್ನ ಮೊಮ್ಮಗ, ಅವನ ಹೆಸ್ರಿಗೆ ವಿಲ್ ಮಾಡಿದ್ದೀನಿ ಚಿಕ್ಕಲಿಂಗೇಗೌಡನಿಗೆ ಅಂತ ಅಜ್ಜಿ ವಿಲ್ ಮಾಡೈತೆ ನಮಗೆ.
ಹ್ಞೂ. ಈಗ ಅಲ್ಲೇ ಮಾಡೋಕ್ಕೆ ಬಂದಿದ್ದೀರಲ್ಲ, ಅವ್ರು ನಿಮ್ಗೆ ಏನಾಗಬೇಕು?
ಹಾಂ, ನಮ್ಮ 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 ಯಜಮಾನ್ರು ದೊಡ್ಡಪ್ಪನ ಮಗ
ಅವ್ರ ದೊಡ್ಡಪ್ಪನ ಹೆಸ್ರೇನು? ಯಜಮಾನ್ರ ದೊಡ್ಡಪ್ಪನ ಹೆಸರು?
ಚಿಕ್ಕಣ್ಣ.
ಚಿಕ್ಕಣ್ಣವ್ರ ಮಗ.
ಹ್ಞೂ, ಚಿಕ್ಕಣ್ಣವ್ರ ಮಗನ ಹೆಸರು ಮಂಜುನಾಥ.
ಮಗನ ಹೆಸರು? ಅವರೇ ಅಲ್ಲೇ ಮಾಡೋಕ್ಕೆ ಬಂದಿರೋದಾ?
ಹ್ಞೂ ಸರ್.
ಈಗ ಇದಕ್ಕೂ ಇದೇ ಫಸ್ಟಾ? ಇದಕ್ಕೆ ಮುಂಚೆನೇ?
ಇಲ್ಲ ಸಾಲೆ ಐದಾರು ಸಲ ಈ ಥರ ಆಗೈತೆ ಸರ್ ಗಲಾಟೆ.
ಹ್ಞೂ.
ಒಂದು ಎರಡು ಮೂರು ಸಲ ಮಚ್ಚು ಹಿಡ್ಕೊಂಬಂದು ಮನೆ ಬಾಗಿಲಿಗೆಲ್ಲ ಬಂದು ಮ ಕದೆ ಎಲ್ಲ ಒಡೆದಾಕನು. ಆದರೂ ನಾವು ಈಚೆಗೆ ಬರಲಿಲ್ಲ ಸ. ಅದು ಆಲೆ ಒಂದು ಎರಡು ಮೂರು ಸಲ ಮಚ್ಚಿಡ್ಕೊಂಬಂದು ಗಲಾಟೆನೂ ಮಾಡವನೆ, ಕದೆ ಎಲ್ಲ ಒಡೆದ ಒಡೆಯಕ್ಕೆ ಬಂದಿರೋದು ಎಲ್ಲ ಮ ಬೇಜಾನ್ ಸಲ ಮಾಡೋನ್ ಸ.
ಹ್ಞೂ.
ಒಂದು ಎರಡು ಮೂರು ಸಲ ನನ್ನ ಮಗನಿಗೂ ಹಿಡ್ಕೊಂಡು ಹೊಡೆದ್ಬಿಟ್ಟವನೆ. ಹೋಯ್ತಾ ಇದ್ರೆ ಸ್ಕೂಟ್ರನ್ನ ಮೇಲೆ ಬಿಡಕ್ಕೆ ಬರ್ತಾನೆ. ಒಂದು ಸಲ ನನ್ನ ಮಗನ ಚರಂಡಿಗೂ ಕೆಡಗ್ಬಿಟ್ಟಿದ.
ಹ್ಞೂ.
ಈ ಥರ ಅವಾಗವಾಗಲೇ ಮಾಡ್ತಾನೆ ಇರ್ತಾನೆ ಸ. ಎಣ್ಣೆ ಕುಡ್ದ್ಬಿಟ್ಟು ಬಂದು ಬಾನ್ ಭಾನುವಾರ ಬಂದ್ರೆ ಹಿಂಗೆ ಗಲಾಟೆ ಮಾಡ್ತಾನೆ ಸ.
ಹ್ಞೂ.
ಈಗ ನೋಡಿದ್ರೆ ಕ ಇವ್ನು ತೆಗ್ದೇ ಬಿಡಬೇಕು ಅಂತ ಬಂದ್ಬಿಟ್ಟು ಅವು ನಾಲ್ಕು ಮೂರು ಬೆಳ್ಳು ನಾಲ್ಕು ಬೆಳ್ಳು ಕತ್ತರಿಸೇ ಬಿಟ್ಟವ್ನು ಸರ್. ನ್ಯಾತಾಡಂಗೆ ಕತ್ತನ್ ಸಿರಿಕೆ ಹಿಂಗೆ ಕೊಟ್ಬಿಟ್ಟವ್ರು ಸ ಅವ್ರ ಕೈನ ಬೆಳ್ಳಿಂಗೆ ಕೊಟ್ಬಿಟ್ಟವ್ರೆ.
ಹ್ಞೂ. ಹಾಂ.
ಇವು ನಾಲ್ಕು ಬೆಳ್ಳು ಹೊಂಟೋಗವು ಇವಾಗ ಕತ್ತರಿಸ್ಬಿಟ್ಟವ್ರೆ.
ಹಾಂ.
ನ್ಯಾತಾಡ್ತಿದ್ದ ಸ.
ಹ್ಞೂ.
ಅದು ತಂದು ಚುಂಚನಗಿರಿ ಕುಣಿಗಲಲ್ಲಿ ಆಗಲ್ಲ ಅಂದಿದ್ದಕ್ಕೆ ತಂದು ಚುಂಚನಗಿರಿಗೆ ಹಾಸ್ಪಿಟ್ಲಿಗೆ.
ಕಂಪ್ಲೇಂಟ್.